ಆಳ್ವಾಸ್ ಎಜುಕೇಷನ್ ಫೌಂಡೇಶನ್ ಇದರ ವತಿಯಿಂದ ಪುತ್ತೂರಿನಲ್ಲಿ ನಡೆದ ಆಳ್ವಾಸ್ ನುಡಿಸಿರಿ ವಿರಾಸತ್ ಪುತ್ತೂರಿನ ಸಾಂಸ್ಕೃತಿಕ ಪ್ರಿಯರಿಗೆ ವಿವಿಧ ಕಲೆಗಳ ರಸದೌತಣವನ್ನು ಉಣಬಡಿಸಿದೆ. ಪುತ್ತೂರಿನ ಶ್ರೀ ಮಹಾಲಿಂಗೇಶ್ವರ ದೇವಸ್ಥಾನದ ದೇವರ ಮಾರುಗದ್ದೆಯಲ್ಲಿ ಆಯೋಜನೆಗೊಂಡಿದ್ದ ಕಾರ್ಯಕ್ರಮದಲ್ಲಿ ಸಾವಿರಾರು ಸಂಖ್ಯೆಯ ಕಲಾ ರಸಿಕರು ಭಾಗವಹಿಸಿ ಕಾರ್ಯಕ್ರಮ ಮುಗಿಯುವವರೆಗೆ ನಿಂತು ಕಲಾವಿದರನ್ನ ಹುರಿದುಂಬಿಸಿದ್ದಾರೆ. ಆಳ್ವಾಸ್ ವಿದ್ಯಾ ಕೇಂದ್ರದ 350ಕ್ಕೂ ಮಿಕ್ಕಿದ ವಿದ್ಯಾರ್ಥಿ ಕಲಾವಿದರಿಂದ ಈ ಆಳ್ವಾಸ್ ಸಾಂಸ್ಕೃತಿಕ ವೈಭವ ನಡೆದಿದ್ದು, ಕಲಾವಿದರ ಕಲಾ ಪ್ರೌಢಿಮೆ ನೆರೆಸಿದ್ದ ಜನರನ್ನ ಮಂತ್ರಮುಗ್ಧರನ್ನಾಗಿಸಿದೆ. ಕಾರ್ಯಕ್ರಮದಲ್ಲಿ ಯೋಗ ದೀಪಿಕಾ, ಶಾಸ್ತ್ರೀಯ ನೃತ್ಯ ಅಷ್ಟಲಕ್ಷ್ಮಿ, ಬಡಗುತಿಟ್ಟು ಯಕ್ಷಗಾನ, ಶ್ರೀರಾಮ ಪಟ್ಟಾಭಿಷೇಕ, ಗುಜರಾತಿನ ದಾಂಡಿಯಾ ನೃತ್ಯ, ಮಣಿಪುರಿ ಸ್ಟಿಕ್ ಡ್ಯಾನ್ಸ್, ಮಲ್ಲಕಂಬ ಹಾಗೂ ರೋಪ್ ಕಸರತ್ತು, ಸೃಜನಾತ್ಮಕ ನೃತ್ಯ, ಡೊಳ್ಳು ಕುಣಿತ, ಕಥಾಕೃತ್ಯ ವರ್ಷಧಾರೆ, ಪುರುಲಿಯ ತೆಂಕುತಿಟ್ಟು ಯಕ್ಷಗಾನ, ಅಗ್ರಪೂಜೆ ಮತ್ತು ಬೊಂಬೆ ವಿನೋದಾವಳಿ ಮೊದಲಾದ ವಿವಿಧ ಬಗೆಯ ರೂಪಕಗಳನ್ನು ಪ್ರಸ್ತುತಪಡಿಸಲಾಗಿದೆ. ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ಡಾಕ್ಟರ್ ಎಂ ಮೋಹನ್ ಆಳ್ವರ ಅಧ್ಯಕ್ಷತೆಯಲ್ಲಿ ಈ ಕಾರ್ಯಕ್ರಮ ನೆರವೇರಿದ್ದು, ಕಾರ್ಯಕ್ರಮ ವೀಕ್ಷಣೆಗಾಗಿ ಬೃಹತ್ ವೇದಿಕೆ ಸೇರಿದಂತೆ 10,000ಕ್ಕೂ ಮಿಕ್ಕಿದ ಆಸನ ವ್ಯವಸ್ಥೆಯನ್ನ ಮಾಡಲಾಗಿದೆ.
ಜಟಾಭುಜಂಗ ಪಿಂಗಲ ಸ್ಫುರತ್ಫಣಾಮಣಿ ಪ್ರಭಾ ಕದಂಬ ಕುಂಕುಮದ್ರವ ಪ್ರಲಿಪ್ತ ಚಕೋರ ಬಂಧುಶೇಖರ. ಮಂಜಲಿಂಬ ವಿಮುಕ್ತಲೋಲಲೋಚನೋಲಲಾಭಾಲಲಗ್ನ ಶಿವೇತಿ ಮಂತ್ರಮುಚ್ಚರನ್ ಕದಾ ಸುಖೀ ಭವ.
ವರಸ ಭಾಗ್ಯಕ್ಷತೆಯ ಹರನು ವಹಿಸಿರಲು. ಜಯ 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 ರುದ್ರ, ಜಯ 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 ಭದ್ರ, ಜಯ ಜಯ ಲಯ ಮುದ್ರ, ಜಯ ಜಯ ಭವಚಿತ್ರ.